ನಿಮ್ಮ ಮೊದಲ ಪ್ರಶ್ನೆ, ಚರ್ಮದ ಕಾಯಿಲೆ ಇರುವವರು ಯಾವ ಆಹಾರ ತಿಂದರೆ ತೊಂದರೆ ಹೆಚ್ಚಾಗುತ್ತದೆ? ಆಪ್ಷನ್ಸ್: ಎ ಮಾಂಸ, ಬಿ ಆಲೂಗಡ್ಡೆ, ಸಿ ಚಿಕನ್ ಮತ್ತು ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕನ್. ಚಿಕನ್ನನ್ನು ಹೆಚ್ಚಾಗಿ ತಿನ್ನುವುದರಿಂದ ಚರ್ಮದ ಸಮಸ್ಯೆ ಇರುವವರಿಗೆ ಆ ಸಮಸ್ಯೆ ಹೆಚ್ಚಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ ಎರಡು, ಪ್ರಪಂಚದ ಮೊದಲ ಕಂಪ್ಯೂಟರ್ ವೈರಸ್ ಜೀಪರ್ ಕ್ರೀಪರನ್ನು ಕಂಡುಹಿಡಿದ ದೇಶ ಯಾವುದು? Options: A United States, B Pakistan, C Iran ಮತ್ತು ಡಿ ಇಂಗ್ಲೆಂಡ್. ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್. ಪ್ರಶ್ನೆ ಮೂರು, ಭಾರತದ ಯಾವ ರಾಜ್ಯದಲ್ಲಿ ಹೆಚ್ಚಿನ ಮುಸ್ಲಿಮರು ವಾಸಿಸುತ್ತಾರೆ? Options: A Hyderabad, B Jammu Kashmir, C Karnataka ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಬಿ ಜಮ್ಮು ಕಾಶ್ಮೀರ. ಭಾರತದಲ್ಲಿ ಅತಿ ಹೆಚ್ಚು ಮುಸ್ಲಿಮರು ಜಮ್ಮು ಕಾಶ್ಮೀರದಲ್ಲಿ ವಾಸಿಸುತ್ತಾರೆ. ಪ್ರಶ್ನೆ ನಾಲ್ಕು, ಭಾರತದ ಯಾವ ನದಿಯಲ್ಲಿ ಮೊದಲು ವಜ್ರ ಕಂಡುಬರುತ್ತದೆ? ಆಪ್ಷನ್ಸ್: ಎ ಕೃಷ್ಣಾ ನದಿ, ಬಿ ಗೋದಾವರಿ, ಸಿ ಕಾವೇರಿ ಮತ್ತು ಡಿ ಬ್ರಹ್ಮಪುತ್ರ. ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣಾ ನದಿ. ಭಾರತದ ಕೃಷ್ಣಾ ನದಿಯಲ್ಲಿ ವಜ್ರ ಕಂಡುಬರುತ್ತದೆ. ಪ್ರಶ್ನೆ ಐದು, ಮನುಷ್ಯ ದೇಹದಲ್ಲಿ ಕೊಬ್ಬು ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗುವುದರಿಂದ ಏನಾಗಬಹುದು? ಆಪ್ಷನ್ಸ್: ಎ ಲಕ್ವ, ಬಿ ಅಲ್ಸರ್, ಸಿ ಪೈಲ್ಸ್ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ಮನುಷ್ಯ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗುವುದರಿಂದ ಹೃದಯಾಘಾತ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಆರು, ಮೊಬೈಲನ್ನು ಕಂಡುಹಿಡಿದವರು ಯಾರು? Options: A Nikola Tesla, B Wrights brothers, C Martin Cooper ಮತ್ತು ಡಿ ಸಿ ವಿ ರಾಮನ್. ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಟಿನ್ ಕೂಪರ್. ಮೊಬೈಲನ್ನು ಕಂಡುಹಿಡಿದವರು ಮಾರ್ಟಿನ್ ಕೂಪರ್ ಅವರಾಗಿದ್ದಾರೆ. ಪ್ರಶ್ನೆ ಏಳು, ಚೀನಾ ದೇಶದವರು ಮೊದಲು ಭಾರತವನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ಸ್: ಎ ಹಿಂದೂ ರಾಷ್ಟ್ರ, ಬಿ ಹಿಂದೂಸ್ತಾನ್, ಸಿ ಭಾರತ್ ಮತ್ತು ಡಿ ಟಿಯಾನ್ಜೋ.
ಸರಿಯಾದ ಉತ್ತರ ಆಪ್ಷನ್ ಡಿ ಟಯಾಂಜು. ಚೀನಾ ದೇಶದವರು ಮೊದಲು ಭಾರತವನ್ನು ಟಯಾಂಜು ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಎಂಟು, ವೀರ್ಯ ಹೆಚ್ಚಿಸಲು ಈ ಆಹಾರ ತುಂಬ ಒಳ್ಳೆಯದು. ಆಪ್ಷನ್ಸ್ ಎ ನುಗ್ಗೆಕಾಯಿ, ಬಿ ಮೀನು, ಸಿ ಪಾಲಕ್ ಸೊಪ್ಪು ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮೀನು. ವಾರಕ್ಕೆ ಒಮ್ಮೆಯಾದರೂ ಮೀನನ್ನು ತಿನ್ನುವುದರಿಂದ ವೀರ್ಯ ಹೆಚ್ಚಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಬ್ಲೂ ವೇಲ್ ಯಾವ ದೇಶದ ಗೇಮ್ ಆಗಿದೆ? Options A England, B Japan, C China ಮತ್ತು ಡಿ ರಷ್ಯಾ. ಸರಿಯಾದ ಉತ್ತರ option D Russia. Blue Whale Russia ದೇಶದ ಗೇಮ್ ಆಗಿದೆ. ಪ್ರಶ್ನೆ ಹತ್ತು, ಪ್ರಪಂಚದ ಅತಿ ಹೆಚ್ಚು ಮೌಲ್ಯದ ಕರೆನ್ಸಿ ಯಾವುದು? Options A dinar, B U S dollar, C pounds ಮತ್ತು ಡಿ ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ದಿನಾರ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೌಲ್ಯವಾಗುವ ಕರೆನ್ಸಿ ಎಂದರೆ ಅದು ದಿನಾರ್ ಆಗಿದೆ.